ಏ ಶಾಂತಮ್ಮ, ಆಯ್ತನಮ್ಮಿ ಅಡಿಗೆ? ಹ್ಞೂ ಕಣತ್ತೆ, ಆಯ್ತು. ಇನ್ನೊಂದು 5 ನಿಮಿಷ ಆಗೋಯ್ತು ಆಗೋಯ್ತು. ಶಾಂತಕ್ಕ, ಶಾಂತಕ್ಕ. ಯಾರು ಅದ್ಯಾರು? ಬನ್ನಿ ಒಳಿಕೆ. ಓಹೋ ಪೂಜಾ, ಏನು ನಮ್ಮನೆ ಕಡೆ ಬಂದ್ಬಿಟ್ಟಿದೀಯಾ ಅಪರೂಪಕ್ಕೆ ಇವತ್ತು? ಏ ಅಜ್ಜಿ, ಹಿಂಗೆ ಒಯ್ತಾ ಇದ್ದೆ. ಏನು ಈ ರೋಡಲ್ಲಿ ಕೋಳಿ ಸಾರು ಘಮ ಘಮ ಅಂತ ಕಣಜ್ಜಿ, ಯಾರ ಮನೇನೋ? ಏನ್ ನಿಮ್ಮನೆ ಸಾರು? ಏ ಪೂಜಾ, ಕೋಳಿ ಸಾರು ನಮ್ಮ ಮನೇಲೇನೆ ಕಣಮ್ಮಿ. ನನಗೆ ಒಂದು 3-4 ದಿನದಿಂದ ಹುಷಾರಿರ್ಲಿಲ್ಲ ಕಣೆ. ಮಾತ್ರೆ ನುಂಗಿ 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 ಮೈಯೆಲ್ಲ ಕಸರೆ ಆಗ್ಬಿಟ್ಟಿತ್ತು. ಅದಕ್ಕೆ ನನ್ನ ಮಗ ಒಂದು ಕೋಳಿ ಕುಯ್ಸ್ಕೊಂಬಂದಿದ, ನಾಟಿ ಕೋಳಿಯ. ನಮ್ಮ ಶಾಂತಮ್ಮ ಮಾಡ್ತಾವಳೆ, ಬಾ ಊಟ ಮಾಡ್ಕೊಂಡು ಹೋಗಿವಂತೆ. ಏ ಬೇಡ ಕಣಜ್ಜಿ, ನಮ್ಮ ಮನೇಲೂ ಉಪ್ಸಾರು, ಮುದ್ದೆ, ಅನ್ನ ಎಲ್ಲ ಮಾಡಿ ಬಂದಿದ್ದೀನಿ. ಇಲ್ಲಿ ನನ್ನ ಮಗ ಎಲ್ಲ ಕಾಣಿಸ್ತಾ ಇರಲಿಲ್ಲ, ಆಡ್ಕೊಂಬಂದ್ಬಿಟ್ಟು ಅವ್ನು ಊರೊಳಿಕೆ. ಅದಕ್ಕೆ ಕರ್ಕೊಂಡು ಹೋಗುಮ ಅಂತ ಬಂದೆ. ನೋಡಿದ್ರೆ ಕೋಳಿ ಸಾರು ಘಮ ಕಣಜ್ಜಿ. ಅದಕ್ಕೆ ಶಾಂತಕ್ಕ ಏನು ಮಾಡ್ತದೋ ನೋಡ್ಕೊಂಡು ಹೋಗೋಣ ಅಂತ ಬಂದವ. ಏ ಬಂದ್ರು ಒಳ್ಳೇದಾಯ್ತು, ಒಂಚೂರು ಉಣ್ಬಿಟ್ಟು ಹೋಗಿವಂತೆ, ಬಾ ಕುತ್ಕೋ. ಏ ಬೇಡ ಕಣಜ್ಜಿ, ಯಾಕೆ ನಮ್ಮನೇಲೂ ಮಾಡಿಲ್ವಾ? ಬೇಡ ಬಿಡು. ಏ ಮಾಡಿದ್ರು ಒಳ್ಳೇದಾಯ್ತು ಬಾರೇ, ನೀನೆಂತ ಕೋಳಿ ಪ್ರಿಯ ಅಂತ ನನಗೆ ಗೊತ್ತಿಲ್ವಾ? ಬಾ ಒಂಚೂರು ಉಂಬೋಗಿವಂತೆ. ಏ ಏನೋ ಇಷ್ಟೊಂದು ಬಲವಂತ ಮಾಡ್ತೀಯಾ ಅಂತ ಒಂಚೂರು ಉಂಡೋಯ್ತೀನಿ ತಗೋ. ಮನೇಲೂ ಮಾಡಿಕ್ಕಿರೋದೆಲ್ಲ ವೇಸ್ಟ್ ಆಗ್ಬಿಡ್ತದ ಆಮೇಲೆ. ಏನೋ ನೀನು ಇಷ್ಟೊಂದು ಬಲವಂತಕ್ಕೆ ಒಂಚೂರು ಉಂಡ್ಬಿಟ್ಟು ಹೋಯ್ತೀನಿ. ಹ್ಞೂ ಬಾ ಮತ್ತೆ ಕುತ್ಕೋ ಬಾ. ಹೇಳ್ತೀನಿ ಶಾಂತಮ್ಮಂಗೆ ತಗೊಂಬರ್ತಾಳೆ, ಬಾ ಕುತ್ಕೊ ಉಣ್ಣಿವಂತೆ. ಹ್ಞೂ ಸರಿ ಕಣವ. ಏ ಇದ್ಯಾಕೆ ಪೂಜೆ ಕೆಳಗೆ ಕುತ್ಕೊಂಬಿಟ್ಟೆ? ಬಾ ಇಲ್ಲಿ ಸೋಫಾ ಮೇಲೆ ಕುತ್ಕೊಂಡು ಉಣ್ಣು ಬಾ, ಏನಾಗಲ್ಲ. ಏ ಅಜ್ಜಿ, ನನಗೆ ಸೋಫಾ ಮೇಲೆ ಕುತ್ಕೊಂಡು ಉಂಡ್ರೆ ಉಂಡಂಗಾಗಲ್ಲ ಕಣಜ್ಜಿ. ನೆಲದ ಮೇಲಾದರೆ ನೆಮ್ಮದಿಯಾಗಿ ಉಣ್ತೀನಿ. ನಾಟಿ ಕೋಳಿ ಸಾರು ಬೇರೆ ಅಂತೀಯಾ, ಸುಮ್ಮನೆ ನಾನು ಇಲ್ಲೇ ಉಣ್ತೀನಿ. ಓ ಏನು ಸರಿ ಕಣವ, ನಿನ್ನಿಷ್ಟ, ಎಲ್ಲೋ ಒಂದತ್ರ ಉಂಡ್ಬಿಟ್ಟು. ಏ ಥರ ಕೇಳಜ್ಜಿ ಬೇಗ ಶಾಂತಕ್ಕನ, ನಾನು ಮನೆ ತಕ ಹೋಗ್ಬೇಕು, ನನ್ನ ಮಕ್ಕ ಕಾಯ್ತಿರ್ತಾನೆ, ಉಣ್ಣಕ್ಕಿಕ್ಬೇಕು ಅವನಿಗೂ. ಕರಿ ಶಾಂತಕ್ಕನ, ಬಿರ್ನೆ ತರಲಿ. ಹ್ಞೂ ಇರವ. ಶಾಂತಮ್ಮ, ಶಾಂತಿ, ಒಂದು ತಟ್ಟೆಗೆ ಮುದ್ದೆ ಒಂಚೂರು ಕೋಳಿ ಸಾರು ಹಾಕೊಂಡು ತಗೊಂಬರವ. ಪೂಜೆ ಬಂದವಳೆ, ಏನೋ ಅರ್ಜೆಂಟ್ ಅಂತ ಹೋಗ್ಬೇಕಂತೆ, ತಗೊಂಬ, ನಾವು ಆಮೇಲೆ ಮಾಡೋಣ, ಪೂಜೆಂಗೆ ಇಟ್ಬಿಡು ಮೊದಲು. ಏ ಅಜ್ಜಿ, ನಿನಗೋಸ್ಕರ ಮಾಡಿಸ್ಕೊಂಡಿದೀಯಾ, ನನಗೆ ಮೊದ್ಲಿಕ್ತೀಯಲ್ಲ ಅಜ್ಜಿ, ಬಾ ನೀನು ಕೂತ್ಕೋ ಉಣಿವಂತೆ. ಏ ಇಲ್ಲ ಕಣೆ ಶಾಂತಮ್ಮ, ನನ್ನ ಮಗ ಕೆಲಸದ ಮೇಲೆ ಆಚೆಗೆ ಹೋಗೋನೆ, ಬರ್ತಾನೆ, ಬಂದ್ಮೇಲೆ ಎಲ್ಲಾರು ಕೂತ್ಕೊಂಡು ಉಣ್ತೀವಿ ನಾವು, ನೀನು ಉಣ್ಣು. ಓ ಸರಿ ಕಣಜ್ಜಿ. ಅತ್ತೆ ಎಲ್ಲತ್ತೆ ಪೂಜಾ? ಪೂಜಾ ಒಂದವಳಿ ಕಂಬ ಅಂದೆ ತಟ್ಟೆಗೆ. ಏ ಇಲ್ಲೋಡೆ, ಇಲ್ಲೇ ಕೆಳಗೆ ಕೂತವಳೆ, ಮ್ಯಾಲ್ ಕೂತ್ಕೊಂಡು ಉಂಡ್ರೆ ಅವಳು ಗುಂಡಂಗಾಗಲ್ವಂತೆ, ಅದಕ್ಕೆ ಇಲ್ಲಿ ಕೆಳಗೆ ಕೂತವಳು ನೋಡ್ಕೊಡು. ಓ ಪೂಜಾ ಇಲ್ಲಿ ಕೂತಿದ್ದೀನಿ, ಯಾಕೆ ಮ್ಯಾಲ್ ಕೂತ್ಕೊಂಡೆ ಉಣ್ಬೋದಾಗಿತ್ತಲ್ಲೇ?
ಏ ಶಾಂತಕ್ಕೋ, ನನಗೆ ಕೆಳಗೆ ಕುತ್ಕೊಂಡು ಉಂಡ್ರೆಯ ಉಂಡಂಗಾಗೋದು, ಕೊಡ್ ನೀನು. ತಗೊಳವ. ಅತ್ತೆ, ನಿಮಗೂ ಹಾಕೊಂಬಂದು ಕೊಡ್ಲಾ? ನೀವು ಊಟ ಮಾಡ್ಬಿಡ್ತೀರಾ? ಏ ಬೇಡ ಕಣಮ್ಮ, ಬರ್ಲಿ ಅವನು, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಉಣ್ಣಣ. ಸರಿ ಕಣತ್ತೆ. ಏ ಏನೇ ಪೂಜಾ, ಹೆಂಗದೆ ಸಾರು? ಚೆನ್ನಾಗದೇನೆ? ಅಜ್ಜಿ, ಶಾಂತಕ್ಕ ಸಖತ್ತಾಗಿ ಮಾಡದೆ ಕೋಳಿ ಸಾರ. ಓ, ನಾಟಿ ಕೋಳಿ ಬೇರೆ ಅಲ್ವಾ? ಓ, ಒಳ್ಳೆ ರುಚಿಯಾಗದೆ ಕಣಜ್ಜಿ. ಹ್ಞೂ, ಮತ್ತೆ ನಮ್ಮ ಶಾಂತಮ್ಮ ಮಾಡಿದ್ರೆ ರುಚಿಯಾಗಿ ಇರ್ತದೆ. ಓ, ನೀನು ಒಂದಿನಕ್ಕೂ ಕರ್ಕೊಂಡು ಹೋಗಿರ್ಲಿಲ್ಲ ಅವ, ಕೋಳಿ ಸಾರು ಮಾಡಿದ್ದೀನಿ ಬಾರಜ್ಜಿ ಅಂತ ಒಂದಿನಕ್ಕೂ. ಏ ಅಜ್ಜಿ, ಅದ್ರಲ್ಲೇನಂತೆ, ನಾನು ಇನ್ನೊಂದ್ಸರಿ ಮಾಡಿದಾಗ ನೀನು ಕರ್ಕೊಂಡು ಇಕ್ತೀನಿ, ಸುಮ್ಮನಿರು. ಏನೋ ನೋಡೋಣ, ಅದು ಯಾವತ್ತು ಕರಿತೀಯ. ನಿನ್ಗಂಡ ಎಷ್ಟು ಕೆಜಿ ಕೋಳಿ ತಂದ್ರು ನಿನಗೆ ಎಟ್ಕಲ್ಲವ, ಅಷ್ಟು ಚೆನ್ನಾಗಿ ತಿಂತೀಯ. ಓ, ನಮಗೆಲ್ಲ ಇನ್ನೆಲ್ಲಿ ಕರೆದಿಕ್ತೀಯವ ನೀನು? ಏ ಹಂಗೆಲ್ಲ ಯಾಕಜ್ಜಿ ಅಂತೀಯ? 1 ಕೆಜಿ ಜಾಸ್ತಿನೇ ತಂದು ಮಾಡಿ ಕರಿತೀನಿ, ಸುಮ್ಮನಿರು, ಉಂಡು ಹೋಗಿವಂತೆ. ಆದರೂ ಶಾಂತಕ್ಕ ರುಚಿಯಾಗಿ ಮಾಡೋಳೆ ಕೋಳಿ ಸಾರ. ನಾನು ಕೇಳ್ಕೊಂಡು ಹೋಗ್ಬೇಕು ಕಣಜ್ಜಿ, ಅದು ಹೆಂಗೆ ಮಾಡ್ತಾಳೆ ಶಾಂತಕ್ಕ ಅಂತ. ನಿಮ್ಮ ಮನೆ ಉಂಡಾಗೆಲ್ಲ ಇನ್ನೊಂದು ನಾಲ್ಕು ಪೀಸ್ ಹೆಚ್ಚಿಗೆ ತಿನ್ನೋಣ ಅನಿಸ್ತದ ಕಣಜ್ಜಿ. ಏ ಪೂಜಾ, ಇವತ್ತು 1 ಕೆಜಿ ಕಣೆ ಕುಯ್ಸ್ಕೊಂಬಂದಿರೋದು, ಅದಕ್ಕೆ ಒಂದು ನಾಲ್ಕೈದು ಪೀಸ್ ಹಾಕವಳೆ ಅವಳು, ಜಾಸ್ತಿನೇ ಹಾಕವಳೆ. ತಿನ್ನು. ಓ, ಹೆಚ್ಚಿಗೆ ಕೇಳಬೇಡ ಕಣವ, ಇನ್ನು ನಾವೆಲ್ಲ ಊಟ ಮಾಡಬೇಕು, ರಾತ್ರಿಗೂ ಆಗ್ಬೇಕಾ ಸಾರು. ನಾನಿವತ್ತು ಮಧ್ಯಾಹ್ನಕ್ಕೆ ಮಾಡಿಸ್ಬಿಟ್ಟಿದ್ದೀನಿ. ಹ್ಞೂ, ಎರಡೊತ್ತು ಉಣ್ಣಣ ಅಂತ. ಹ್ಞೂ, ಸಾಕು ಉಂಡಿದ. ಏ ನಾನೇನು ಕೇಳಲ್ಲ, ಸುಮ್ಮನಿರಜ್ಜಿ, ಹೇಳಿದ್ದಷ್ಟೇಯ, ಒಂದು ನಾಲ್ಕು ಪೀಸ್ ಹೆಚ್ಚಿಗೆ ತಿನ್ನಂಗೆ ಆಯ್ತದೆ ಶಾಂತಕ್ಕ ಮಾಡಿದ ಸಾರಲ್ಲಿ ಅಂತ. ಹ್ಞೂ, ಆದರೂ ಚೆನ್ನಾಗದೆ. ಇನ್ನೊಂದಿನ ಜಾಸ್ತಿ ತರಿಸಿ ಮಾಡಿಸ್ದಾಗ ಫೋನ್ ಮಾಡ್ಬಿಡೊಂದ, ಬರ್ತೀನಿ. ಹಾ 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 ಹಾ, ಭಾರಿ ಇದ್ದಿ ಕಣೆ ಪೂಜಾ ಇಷ್ಟೊತ್ತುವ. ನಾನು ಹೆಚ್ಚಿಗೆ ತರಿಸ್ಬಿಟ್ಟು ಮಾಡ್ತೀನಿ, ಬಾರಜ್ಜಿ ಊಟ ಕರಿತೀನಿ ಅಂದ್ಬಿಟ್ಟು ಈಗ ಹೆಚ್ಚಿಗೆ ತರಿಸ್ಬಿಟ್ಟು ಮಾಡ್ಬಿಟ್ಟು ಕರಿ ಅಂತೀಯಲ್ಲೇ ನೀನು, ಇನ್ನು ಎಂಥವಳಿರ್ಬೇಕೆ ನೀನು? ಏ ನಾನು ಕರಿತೀನಿ ಕಣಜ್ಜಿ, ಅಕಸ್ಮಾತು ನಾನು ಮಾಡೋಕ್ಕೂ ಮುಂಚಾಗಿ ನೀವೇನಾರ ಮಾಡಿದ್ರೆ ಕರಿ ಅಂದೆ ಅಷ್ಟೇ, ಸುಮ್ಮನಿರು, ಕರಿತೀನಿ ನಾನು. ಏ ನಾವೇನ್ ನಿನ್ನಂಗೆ ವಾರಕ್ಕೆ ಎರಡು ಸರಿ ಕೋಳಿ ಸಾರು ಮಾಡ್ಕೊಂಡು ತಿನ್ನಲ್ಲ ಕಣೋಗಿಲೆ. ಓ, ಎಲ್ಲೋ ಅಪ್ರೂಪಕ್ಕೆ ಮಾಡೋದು ನಾವು, ಅಪ್ರೂಪಕ್ಕೆ ವಾಸನೆ ಹಿಡ್ಕೊಂಡು ಹಿಡ್ಕೊಂಡು ಬಂದ್ಬಿಡ್ತೀಯವ ನೀನೆಯ. ಏ ಏನಜ್ಜಿ ನೀನು, ನಿಮ್ಮನೆ ಕೋಳಿ ಸಾರು ಮಾಡೋರೆ ಅಂತ ನನಗೇನು ಗೊತ್ತಿತ್ತೇನಜ್ಜಿ? ಏನೋ ಒಂಚೂರು ಮಾತಾಡ್ಸ್ಕೊಂಡು ಹೋಗೋಣ, ಇಲ್ಲೇ ಬಂದಿದ್ನಲ್ಲ ಅಂತ ಬಂದವ. ನೀನು ಉಣ್ಣಕ್ಕೆ ಇಕ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತೀಯ ಅಂದ್ರೆ ಬಿಡವು, ನಾನು ಮುಂದಿನ ಸರಿಯಿಂದ ನಾನು ನಿಮ್ಮನೆ ಉಣ್ಣಕ್ಕೆ ಬರಲ್ಲ ಬಿಡು. ಲೇ ಪೂಜಾ, ಯಾಕೆ ಇಷ್ಟೊಂದು ಡ್ರಾಮಾ ಮಾಡ್ತೀಯ? ಹೋದ್ ಸರಿ ನೀನು ಇದೇ ಡೈಲಾಗ್ ಹೇಳ್ಬಿಟ್ಟು ಹೋಗಿದ್ದೆ. ಓ, ನಾನೇನೋ ಅಂದೆ ಅಂದ್ಬಿಟ್ಟು ನಿಮ್ಮನೆ ಉಣ್ಣಲ್ಲ ನಾನಿನ್ನ ಅಂದ್ಬಿಟ್ಟು ಎದ್ದೋಗ್ಬಿಟ್ಟಿದವ. ಈಗ ನೋಡಿದ್ರೆ ತಿರ್ಗಾ ಬಂದಿದೀಯಾ, ತಿರ್ಗಾ ನಾಚಿಕಿಲ್ದವಳಂಗೆ ತಿರ್ಗಾ ಹಂಗೆ ಹೇಳ್ತೀಯಲ್ಲ.
ಏ ಅಜ್ಜಿ, ನನಗೆ ನಿಮ್ಮಷ್ಟೆಲ್ಲ ನೆನಪಿಲ್ಲ. ಇವಾಗ ಏನು, ನಾನು ಉಣ್ಲೋ ಬ್ಯಾಡವೋ ಹೇಳಜ್ಜಿ ನೀನೆ. ಏ, ನಾನ್ಯಾಕೆ ಉಣ್ಬೇಡ ಅನ್ಲಿ? ಊಟಕ್ಕೆ ಇಕ್ಬಿಟ್ಟು ಯಾರ ಉಣ್ಬೇಡ ಅಂತ ಎಬ್ಸಕಾಯ್ತದೇನೆ? ನೆಮ್ಮದಿಯಾಗಿ ಊಟ ಮಾಡಿ ನೀನು. ಮತ್ತೆ ನನಗೆ ಊಟ ಮಾಡ್ಬೇಕಾದ್ರೆ ನೀನು ಹಿಂಗೆಲ್ಲ ಮಧ್ಯ ಮಧ್ಯೆ ಮಾತಾಡಿಸ್ಬೇಡ. ನಾನು ಊಟನ ನೆಮ್ಮದಿಯಾಗಿ ಮಾಡಬೇಕು. ಕೋಳಿ ಸಾರು ಇಕ್ಬಿಟ್ಟು ನೀನು ಪದೇ ಪದೇ ಮಾತಾಡಿಸ್ತಿದ್ರೆ ನನಗೆ ಉಂಡಿದ್ದೆಲ್ಲ ಮೈಗತ್ತಲ್ಲ ಕಣಜ್ಜಿ. ನೀನು ನಾನು ಉಣ್ಣೋವರೆಗೂ ಮಾತಾಡಬೇಡ, ಸುಮ್ಮನೆ ಕುತ್ಕೊಂಬಿಡು. ಎಲ ಇವಳ, ಬಲೆ ಐತಿ ಕಣೆ ನಿನ್ನ ಪೂಜಾ. ನೋಡಿದ್ರಲ್ಲ ಫ್ರೆಂಡ್ಸ್, ಕರೆದು ಉಣ್ಣಕ್ಕಿಕ್ಕದಲ್ದಿರ ಇವಳ ಹತ್ರ ನಾನೇ ಅನ್ಸ್ಕೋಬೇಕು. ನಿಮ್ಮೂರಲ್ಲೂ ಯಾರ ಇಂಥವ್ರಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಿಂಗೆ ಮಾಡ್ತಾರ ಅವರು. ಕೋಳಿ ಸಾರು ವಾಸನೆ ಕಂಡ್ರೆ ಸಾಕು, ಓಡ್ ಬಂದ್ಬಿಡ್ತಾಳೆ ಎಲ್ಲಿದ್ರು. ಸರಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನಲ್ಗೆ subscribe ಮಾಡಿಕೊಂಡು ನಮ್ಮ ವೀಡಿಯೋಸ್ಗೆ support ಮಾಡಿ ಇದೇ ಥರ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಹೌದು ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನಲ್ಗೆ subscribe ಮಾಡಿಕೊಂಡು ನಮ್ಮ ಚಾನಲ್ನ ಬೆಳೆಸಿ ಫ್ರೆಂಡ್ಸ್. ನಾನು ಕೋಳಿ ಸಾರು ಚೆನ್ನಾಗದೆ, ಚೆನ್ನಾಗಿ ಉಂಡ್ಬಿಟ್ಟು ಹೋಯ್ತೀನಿ. ಬಾಯ್.